ಹರಿ ಓಂ. ಇವತ್ತಿನ ಕಗ್ಗ ಆರುನೂರ ಮೂವತ್ತೆರಡು. ಬಾಳ್ಕೆಯಲಿ ನೂರೆಂಟು ತೊಡಕು ತಿಣುಕುಗಳುಂಟು, ಕೇಳ್ಕೆ ಮಾಣ್ಕೆಗಳಿಗವು ಜಗ್ಗ ಒಂದಿನಿಸುಂ. ಗೋಳ್ಕರದರೇನು ಫಲ, ಗುದ್ದಾಡಲೇನು ಫಲ, ಪಲ್ಕಿರಿದು ತಾಳಿಕೊಳ್ಳೋ ಮಂಕುತಿಮ್ಮ ಮಂಕುತಿಮ್ಮ. ಈ ಕಗ್ಗದ ಮೂಲಕ ಡಿ ವಿ ಜಿ ಅವರು ಹೇಳ್ತಾ ಇದ್ದಾರೆ, ಈ ಬಾಳಲ್ಲಿ ಇಷ್ಟ ಇರಲಿ ಕಷ್ಟ ಇರಲಿ, ಒಪ್ಪಲಿ ಒಪ್ಪದೇ ಇರಲಿ, ಬರೋ ನೂರೆಂಟು ಕಷ್ಟಗಳು ಬರ್ತಾನೆ ಇರುತ್ತೆ, ದುಃಖಗಳು ಬರ್ತಾನೆ ಇರುತ್ತೆ, ಆಯಾಸಗಳು ತೊಂದರೆಗಳು ಎಲ್ಲ ಬರ್ತಾ ಇರುತ್ತೆ. ಇದನ್ನು ಸಹಿಸಿಕೊಳ್ಳೋದು ಹೇಗೆ? ಬರೀ ಒಂದು ನಗು ಮುಖ ಇಟ್ಕೊಂಡು ಬರೋದೆಲ್ಲ ಬರಲಿ, ದೇವರ ದಯೆ ಇರಲಿ, ನಾವು ಎಲ್ಲವನ್ನೂ ಸಹಿಸಿಕೊಂಡು ಮುಂದೆ ಹೋಗಬೇಕೇ ಹೊರತು ಅದ್ರ ಜೊತೆ ಗುದ್ದಾಡಿ ಗೋಳಾಡಿ ತಲೆ ಕೆಡಿಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಫಲ ಏನೂ ಇಲ್ಲ. ಈ ಕಗ್ಗದ ಮೂಲಕ ಹೇಗೆ ನಾವು ಬಂದಿರೋ ಪರಿಸ್ಥಿತಿಯನ್ನು ಎದುರಿಸಬೇಕು ಅನ್ನೋ ಯೋಚನೆ ಮಾಡಬೇಕೇ ಹೊರತು ಅದರ ಬಗ್ಗೆ ದುಃಖ ಪಡ್ಕೊಂಡು ಕುಗ್ಗಬಾರದು ಅನ್ನೋದನ್ನು ಡಿ ವಿ ಜಿಯವರು ಹೇಳ್ತಾ ಇದ್ದಾರೆ. ಇದೇ ರೀತಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹನ್ನೆರಡನೇ ಅಧ್ಯಾಯದಲ್ಲಿ ಸುಖ ದುಃಖ ಲಾಭ ನಷ್ಟ ಎಲ್ಲವನ್ನು ಸಮವಾಗಿ ಸಹಿಸಿಕೊಳ್ಳುವವನೇ ನನಗೆ ಪ್ರಿಯನಾದವನು ಅಂತ ಕೃಷ್ಣನೇ ತನ್ನ ಮಾತಲ್ಲಿ ಹೇಳಿದ್ದಾರೆ. ನಮಗೆ ಯಾವುದೇ ಒಂದು ಲಾಭ ಖುಷಿ ಬಂದಾಗ ಹಿಗ್ಗಬಾರ್ದು, ನಷ್ಟ ದುಃಖ ಬಂದಾಗ ಕುಗ್ಗಬಾರ್ದು. ಯಾವಾಗಲೂ ಒಂದು ಹಿಡಿತದಲ್ಲಿ ನಾವು ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋದರೆ ಅದು ಸಾಫಲ್ಯಗೊಳ್ಳುತ್ತದೆ. ಹರಿ ಓಂ.